Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ಗೃಹಪ್ರವೇಶದ ಹಿಂದದ ಹಿಂದಿನ ದಿನ ಎಲ್ಲ ಟೂ ಡೇಸ್ ಎಲ್ಲ ಯಾವ ರೀತಿ ಹೋಯಿತು, ಎಷ್ಟು ಜಂಜಾಟ ಆಯಿತು ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ, ಆಯಿತಾ? ಪ್ರತಿಯೊಂದು ನಾನು ಹೇಳಿದ್ನಲ್ಲ, ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಮಕ್ಕಳಂತೂ ಆ ಲೆವೆಲ್ಗೆ ನಾನು ಹೇಳೋಕ್ಕೂ ಸಾಧ್ಯ ಇಲ್ಲ, ಅಷ್ಟು ಹೆಲ್ಪ್ ಮಾಡಿದ್ದಾರೆ. ಈ ಕ್ಲೌಡ್ಸ್ ಥರ ಈ ಥರ ಥೀಮ್ ನೋಡಿದ್ದೀರಲ್ಲ, ಇನ್ಫ್ಯಾಕ್ಟ್ ಇದನ್ನು ಮಾಡಿದ್ದಿದ್ದೆ ಹಸ್ಬೆಂಡು ಮತ್ತು ನಮ್ಮ ಅಕ್ಕನ ಮಗ, ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಮಗನೇ ಮಾಡಿದ್ದಿದ್ದು. ಅಲ್ಲೆಲ್ಲ ಮೇಲೆಲ್ಲ ಯೋಚನೆ ಮಾಡಿ, ಅಲ್ಲೆಷ್ಟು ಹೈಟ್ ಇದೆ ಅದನ್ನೆಲ್ಲ ಹತ್ತಿ ಮಾಡಿ ಅಲ್ಲೆಲ್ಲ ಅದು ಸ್ಪಾಟ್ಸ್ ಹಾಕಿ ಪ್ಯಾಟರ್ನ್ ಎಲ್ಲ ಹಾಕಿ ಆ ಪ್ಯಾಟ್ರನ್ ಮಾಡಿದ್ದಿದ್ದು ನಮ್ಮ ಹಸ್ಬೆಂಡೇನೆ. ಬಂದವ್ರಿಗೆಲ್ಲರಿಗೂ ಇಷ್ಟ ಆಗಿದ್ದಿದ್ದೇ ಇದು, ಆ ಕ್ಲೌಡ್ಸ್ ಪ್ಯಾಟ್ರನ್ ಎಷ್ಟು ಚೆನ್ನಾಗಿದೆ ಅಂತ. ಇನ್ನೊಂದು ಆ ಮ್ಯೂಸಿಕಲ್ ಥೀಮು. ಈಗ ನೋಡಿ, ನಾನು ಹಸ್ಬೆಂಡು ಫಸ್ಟ್ ಅಂದ್ಕೊಂಡ್ವಿ, ಈಗ ಮನೆಗೆ ಥೀಮ್ ಇದ್ದಿದ್ದೆ ಮ್ಯೂಸಿಕ್ಕು, ಅದಕ್ಕೆ ನನ್ನ ನನ್ನ ಇಂಟ್ರೆಸ್ಟ್ ಏನಿತ್ತು ಅಂದರೆ ಆ ಮ್ಯೂಸಿಕಲ್ ಥೀಮ್ನ ಹೈಲೈಟ್ ಮಾಡಬೇಕು. ಥೀಮ್ನ ಹೈಲೈಟ್ ಮಾಡಿ ತೋರಿಸಿದ್ರೆ ಗೊತ್ತಾಗುತ್ತೆ. ಫಸ್ಟು ಇವ್ರು ಮಾಡಿದರು ಮೇಲೆಲ್ಲ ಮ್ಯೂಸಿಕಲ್ ನೋಟ್ಸು, ಮನೆ ಮುಂದೆಲ್ಲ ಮ್ಯೂಸಿಕಲ್ ನೋಟ್ಸ್ ಹಾಕೋದು, ಆಮೇಲೆ ಡೋರ್ದು ಹ್ಯಾಂಡಲೆಲ್ಲ ವೀಣೆ ಹಾಕೋದು, ಈ ಥರ ಎಲ್ಲ ಮಾಡಿದ್ವಿ ಮ್ಯೂಸಿಕ್. ಬಟ್ ಅದನ್ನು ಹೈಲೈಟ್ ಮಾಡಿಸ್ಬೇಕು ಅಂದರೆ, ಆಮೇಲೆ ಮನೆಗೆ ಒಂದು ಲುಕ್ಕು ಕೊಡಬೇಕು ಅಂದರೆ, ಆರ್ಟಿಸ್ಟಿಕ್ ಲುಕ್ ಕೊಡಬೇಕು ಅಂದರೆ ಈ ಥರ ವಾಲ್ ಸ್ಟಿಕ್ಕರ್ಸು ಅನ್ನೋದು ಕಾನ್ಸೆಪ್ಟ್ ನನ್ನ ತಲೆಯಲ್ಲಿತ್ತು. ಆಮೇಲೆ ನಮ್ಮ ಹಸ್ಬೆಂಡಿಗೆ ಹೇಳಿದೆ, ಈ ಥರ ಮ್ಯೂಸಿಕಲ್ ಥೀಮ್ ಬೇಸಿಸ್ ಮೇಲೇ ಸ್ವಲ್ಪ ಸೆಲೆಕ್ಟ್ ಮಾಡ್ಕೊಳ್ಳೋಣ ವಾಲ್ ಸ್ಟಿಕ್ಕರ್ಸು ಅಂತ. ಇದಂತೂ ಒಳ್ಳೆ ವಿಚಿತ್ರ ಸಖತ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗ್ ಆ್ಯಕ್ಚುಲಿ ಗೊತ್ತಾಗಲ್ಲ ಯಾವ ರೀತಿ ಅಂಟಿಸ್ಬೇಕು ಏನು ಅಂತ. ಆಮೇಲೆ ಕುತ್ಕೊಂಡು ಅದನ್ನೇ ಮಾತಾಡ್ಕೋತಾ ಇದ್ವಿ, ಯಾವ್ದು ಯಾವ್ದು ಎಲ್ಲಿ ಅಂಟಿಸೋದು, ಯಾವ ರೀತಿ ಅಂಟಿಸೋದು. ಆಮೇಲೆ ಅವ್ರದ್ದು ಎ ಟಿ ಎಮ್ ಕಾರ್ಡು, ಬೇರೆ ಕ್ರೆಡಿಟ್ ಕಾರ್ಡ್ಸು ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಫಿನಿಶಿಂಗ್ನ ಯಾವ ರೀತಿ ತರಿಸೋದು ಅದನ್ನೆಲ್ಲ ಒಂದು ಶಾರ್ಟ್ಸ್ನೂ ಹಾಕಿದ್ದೆ. ಆ್ಯಕ್ಚುಲಿ ವಾಲ್ ಸ್ಟಿಕ್ಕರ್ಸ್ನ ಕರೆಕ್ಟಾಗಿ ಅಂಟಿಸಿಲ್ಲ ಅಂದರೆ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಅದೇ ಕರೆಕ್ಟಾಗಿ ಅಂಟಿಸಿದ್ದೀವಿ ಅಂದರೆ ಏನೋ ಕರೆಕ್ಟಾಗಿ ಪೇಂಟೇ ಮಾಡಿಸಿದ್ದೀವೇನೋ, ವಾಲ್ ಪೇಂಟಿಂಗ್ ಮಾಡಿಸಿದ್ದೀವೇನೋ ಅನ್ನೋ ಲೆವೆಲ್ಗೆ ಬರುತ್ತೆ. ಅದೇ ನೀವು ಶಾರ್ಟ್ಸಲ್ಲೂ ನೋಡಿದ್ದೀರ, ಎಲ್ಲರಿಗೂ ಇಷ್ಟ ಆಗಿದ್ದೆ ಅದು. ಯೂಶ್ವಲಿ ಮನೆ ಗೃಹಪ್ರವೇಶಕ್ಕೆ ಯಾ ನನಗಂತೂ ನಾನು ನೋಡಿಲ್ಲ ಎಲ್ಲೂ ವಾಲ್ ಸ್ಟಿಕ್ಕರ್ಸ್ ಹಾಕ್ತಾರೆ, ಇಲ್ಲ ಅಂತಲ್ಲ, ಪೇಂಟಿಂಗ್ಸ್ ಎಲ್ಲ ಮಾಡಿ ಏನು ಚೆನ್ನಾಗಿರುತ್ತೆ. ಬಟ್ ಈಗ ಗೃಹಪ್ರವೇಶಕ್ಕಾದಮೇಲೆ ಎಲ್ಲರೂ ಬರೋದು ಎಷ್ಟೋ ವರ್ಷಗಳಾದಮೇಲೆ, ಅದು ಎಷ್ಟು ಮೀಟ್ ಮಾಡೋದು ತುಂಬ ಕಷ್ಟ. ಅದಕ್ಕೆ ಫೈನಲ್ ಫಿನಿಶಿಂಗ್ ನಮ್ಮ ಮನೇಲಿ ಏನೇನಿದೆ ಅದನ್ನು ಆ ರೀತಿ ಮ್ಯಾಕ್ಸಿಮಮ್ ಟ್ರೈ ಮಾಡೋಣ, ಅಟ್ಲೀಸ್ಟ್ ಹಂಡ್ರೆಡ್ ಪರ್ಸೆಂಟ್ ಆಗದೇ ಇದ್ರೂ ಏಯ್ಟಿ ಪರ್ಸೆಂಟನ್ನು ಒಂದು ಒಳ್ಳೆ ಲುಕ್ ಕೊಡೋಕ್ಕೆ ಟ್ರೈ ಮಾಡೋಣ ಅಂತ ವಾಲ್ ಸ್ಟಿಕ್ಕರ್ಸ್ನ ತರಿಸಿದ್ವಿ. ಆಲ್ಮೋಸ್ಟ್ ಏನೊಂದು ಹದಿನೈದು ಇಪ್ಪತ್ತು ವಾಲ್ ಸ್ಟಿಕ್ಕರ್ಸ್ನ ತರಿಸಿದ್ವಿ. ಮನೆಗೆ ಸೂಟ್ ಆಗುವಂಥದ್ದು, ಕೆಲವು ಮ್ಯೂಸಿಕಲ್ ಥೀಮು, ಕೆಲವು ಬಂದು ಫ್ಲೋರಲ್ಲು, ಕೆಲವು ನೇಚರು. ಈಗ ಅಲ್ಲಿ ಕ್ಲೌಡ್ಸ್ ಅಂತ ಇತ್ತಲ್ವ, ಆ ಕ್ಲೌಡ್ಸ್ ಆ ಕಡೆ ಈ ಕಡೆ ಗ್ರೀನ್ ಕಲರು ಮತ್ತು ಪಕ್ಷಿ ಹೋಗೋ ಹಾಗೆ ಆ ಥರ ನೇಚರ್ ಥೀಮು, ಒಂದೊಂದು ಕಡೆ ಒಂದೊಂದು ಥೀಮ್ನ ಇಟ್ಕೊಂಡು ಮಾಡಿದ್ವಿ. ಅದು ನೀವು ನಂಬಲ್ಲ, ಫುಲ್ ಮನೆ ಲುಕ್ಕೇ ಚೇಂಜ್ ಆಗೋಯ್ತು. ಒಂದು ಖಾಲಿ ಗೋಡೆ ಇರೋಕ್ಕೂ ಒಂದು ಆರ್ಟಿಸ್ಟಿಕ್ಕಾಗಿ ಏನೋ ಒಂದು ವೀಣೆ ಇರೋಕ್ಕೂ, ತಬಲ ಇರೋಕ್ಕೂ ಮತ್ತು ಒಂದು ಗ್ರೀನರಿ ಇರೋಕ್ಕೂ ತುಂಬ ಮ್ಯಾಟ್ರ್ ಆಯಿತು. ನನಗೆ ನನ್ನ ಮನೆ ಮೇಲೆ ಲವ್ ಆಯಿತು ಆ್ಯಕ್ಚುಲಿ. ಅಲ್ಲಿವರೆಗೂ ಓಕೆ, ಚೆನ್ನಾಗೇ ಇತ್ತು, ಇಲ್ಲ ಅಂತಲ್ಲ, ಬಟ್ ಲುಕ್ಕೇ ಚೇಂಜ್ ಆಗಿಬಿಡುತ್ತೆ. ನೀವು ಏನಾದರೂ ಸುಮಾರು ಜನ ಕಮೆಂಟ್ ಮಾಡ್ತಾ ಇರ್ತೀರ, ಹೊಸ ಮನೆ ಕಟ್ತಾ ಇದ್ದೀವಿ ಐಡಿಯಾಸ್ ಕೊಡಿ ಅಂತ. ಮಾಡಿ ಈ ರೀತಿ ಬ್ರೈಟ್ ವೈಟ್ ಕ್ರೀಮ್ ಕಲರು ಆ ಥರ ಅದ್ರ ಮೇಲೆ ಎಲ್ಲ ಸ್ಟಿಕ್ಕರ್ ಹಾಕಿದ್ರೆ ಎಷ್ಟು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಗೊತ್ತಾ. ಇನ್ಫ್ಯಾಕ್ಟ್ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಮಕ್ಕಳು ನನ್ನ ತಮ್ಮಂದ್ರ ಥರನೇ ಅವರು, ಆಯಿತಾ. ಅವ್ರುಗಳಂತೂ ತುಂಬಾ ಹೆಲ್ಪ್ ಮಾಡಿದ್ರು. ಮೇಲೆಲ್ಲ ನೀಟಾಗಿ ಫಿನಿಶಿಂಗ್ ಮಾಡಿ, ಏಣಿ ಎಲ್ಲ ಯಾವ ಹೈಟಿಗಿದೆ ನಾನು hometour ಮಾಡಿದಾಗ ನಿಮಗೆ ತೋರಿಸ್ತೀನಿ, ತುಂಬ ಹೈಟ್ ಇದೆ ಅದು, ಆಯಿತಾ. ಅಲ್ಲಿವರೆಗೂ ಏಣಿ ಹಾಕ್ಕೊಂಡು, ಅದು ಸೇಫ್ಟಿ ಮೂಲಕ ಏಣಿ ಹಾಕ್ಕೊಂಡು ಇದು ಮಾಡಿಕೊಂಡು, ಮಕ್ಕಳು ಚೆನ್ನಾಗಿ ಹೈಟ್ ಇದ್ದಾರೆ, ಎಲ್ಲ ನೀಟಾಗಿ ಮಾಡಿದ್ರು. ನಮ್ಮ ಹಸ್ಬೆಂಡ್ ತಲೆನೋ ತಲೆ, ಅವರೆಲ್ಲ ಹೇಳ್ಕೊಡ್ತಿದ್ರು ಈ ಥರ ಕಾರ್ಡಲ್ಲೆಲ್ಲ ನೀಟಾಗಿ ಇದು ಮಾಡಿ ಅಂತ. ಅವ್ರದ್ದು ಅಷ್ಟೇ ಚೆನ್ನಾಗಿ ಅವರನ್ನು ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟರು. ನಮ್ಮದೆಲ್ಲ ಕೆಲವು ವಾಲ್ ಸ್ಟಿಕ್ಕರ್ಸ್ ನಮಗೆ ಅಂಟ್ಸೋಕ್ಕೆ ಬರಲ್ಲ, ಆ ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ರು, ತುಂಬ ಖುಷಿ ಆಯಿತು. ಆಮೇಲೆ ಈ ಚಿಕ್ಕ ಮಗಳು ಅಲ್ಲೇ ಬಂದು ಅದು ಇದು ಡಿಸ್ಟರ್ಬ್ ಮಾಡ್ತಾನೆ ಇದ್ಲು. ಆಮೇಲೆ ನಾನು ಡಿಸೈಡ್ ಮಾಡ್ತಿದ್ದೆ ಎಲ್ಲೆಲ್ಲಿ ಏನೇನು ಹಾಕಬೇಕು ಅಂತ. ನಮ್ಮ ಹಸ್ಬೆಂಡ್ಗೆ ಹೇಳೋರು, ನಾನು ನನ್ನ ಹಸ್ಬೆಂಡ್ ಕೇಳೋದು ಎಲ್ಲೆಲ್ಲಿ ಹಾಕೋಣ ಅಂತ. ಆಮೇಲೆ ನಾನೊಂದು ಪ್ಲೇಸು ಅವರೊಂದು ಪ್ಲೇಸ್ ಹೇಳೋದು. ಆಮೇಲೆ ನನಗೆ ನನಗೇನು ಅಂದರೆ ಹಾಲಲ್ಲೇ ವೀಣೆ ಇರಬೇಕು ಅಂತ, ಇವರು ಇಲ್ಲ ಅದು ಬೇಡ ಬೇರೆ ಹಾಕೋಣ ಅಂತ. ಆಮೇಲೆ ಅವರೇ ಕಾಂಪ್ರಮೈಸ್ ಆಗ್ತಿದ್ರು ಈ ವಿಷಯದಲ್ಲಿ, ಏನೋ ಮಾಡು ನೀನು ರಾಜ್ಯಭಾರದಲ್ಲಿ ಏನೇನು ಮಾಡ್ತೀಯೋ ಅಂತ ಅನ್ನೋರು, ಆಡ್ಕೋತಾ ಇದ್ರು. ಇನ್ಫ್ಯಾಕ್ಟು ನಾನು ನಕ್ಕು ನಕ್ಕು ಸಾಕಾಗ್ತಿತ್ತು. ಅಂದರೆ ಅವರು ಆ್ಯಕ್ಚುಲಿ ಏನು ಗೊತ್ತಾ, ನನಗೂ ನಮ್ಮ ಹಸ್ಬೆಂಡ್ಗೂ ಸೆವೆನ್ ಇಯರ್ಸ್ ಡಿಫ್ರೆನ್ಸು. ನಮ್ಮ ಹಸ್ಬೆಂಡ್ ಅಂತೂ ಒಂದು ಫುಲ್ಲು ಸ್ಯಾಚುರೇಷನ್ ಸ್ಟೇಜ್ನ ರೀಚ್ ಆಗಿಬಿಟ್ಟಿದ್ದಾರೆ. ನಂದು ನಡಿಬೇಕು, ನಾನು ಹೇಳ್ದಂಗೆ ಆಗಬೇಕು. ಅವ್ರಿಗೆ ಆ್ಯಕ್ಚುಲಿ ಕೋಪ ಬರುತ್ತಿಲ್ಲ ಅಂತಲ್ಲ, ತುಂಬ ಸ ಇದಂತ ಇಲ್ಲ, ಬಂದರೆ ಪೀಕು ಹೊರ್ಟೋಗುತ್ತೆ. ಬಟ್ ಬಂದಿಲ್ಲ ಅಂದರೆ ತುಂಬ ಶಾಂತವಾಗಿರ್ತಾರೆ, ಆಯಿತಾ. ಆ ಥರ ಸ್ಯಾಚುರೇಷನ್ ಲೆವೆಲ್ಲು, ನಾನೇ ಹೇಳ್ದಂಗೆ ಆಗಬೇಕು ಆ ಥರ ಎಲ್ಲ ಏನಿಲ್ಲ. ನನಗೆ ಈ ಥರ ಇತ್ತಲ್ಲ, ನಾನಿನ್ನೂ ಅವ್ರಿಗಿಂತ ಚಿ ಸೆವೆನ್ ಇಯರ್ಸ್ ಚಿಕ್ಕವಳಲ್ವಾ, ಸೊ ಅದಕ್ಕೆ ಮೇ ಬಿ ಸೆವೆನ್ ಇಯರ್ಸ್ ಆದಮೇಲೆ ನಾನು ಅವ್ರ ಸ್ಟೇಜಿಗೆ ಹೊರ್ಟೋಗ್ತೀನೇನೋ. ಈಗಲೇ ಆಲ್ಮೋಸ್ಟ್ ಸ್ಯಾಚುರೇಷನ್ ಆಗೋಗಿದೆ. ಅದು ಬೇಕು ಇದು ಬೇಕು ಫಸ್ಟಿಂದನೂ ಇಲ್ಲ, ಈಗಂತೂ ಇನ್ನೂ ಇಲ್ಲ, ನಂದೇ ನಡಿಬೇಕು ಅಂತ ಏನಿಲ್ಲ. ಬಟ್ ಮನೆ ಲುಕ್ ಚೆನ್ನಾಗಿರುತ್ತೆ ಅಂತ ಅವ್ರು ಬಿಟ್ಕೊಟ್ಬಿಟ್ರು ಈ ವಿಷಯದಲ್ಲಿ. ನಾನು ಯೂಶಲಿ ಏನೇ ಆದರೂ ಕೂಡ ಚಿಕ್ಕ ಪುಟ್ಟ ಏನಾದ್ರು ಕ್ಲ್ಯಾಶಸ್ ಇದ್ದರೂ ಫಸ್ಟು ಸಾರಿ ಕೇಳೋದೇ ನಾನು. ನನಗೇನು ಅಂದರೆ ಮಾತಾಡದೆ ಒಂದು ದಿನಾನ ವೇಸ್ಟ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಯೂಶಲಿ ಸಾರಿ ಕೇಳ್ಬಿಡ್ತೀನಿ, ಆಯಿತು ಕಾಂಪ್ರಮೈಸ್ ಆಗ್ಬಿಡೋಣ, ಏನು ಎಷ್ಟೊತ್ತು ಅಂತ ಈ ಥರ ಇದು ಮಾಡೋದು ಅಂತ ಆ ಥರ ಕಾಂಪ್ರಮೈಸ್ ಆಗ್ಬಿಡ್ತೀವಿ. ಅದು ನನಗಂತೂ ಅದು ತುಂಬ ರಿಯಲೈಸ್ ಆಗಿಬಿಟ್ಟಿದೆ. ಒಂದು ವಾರನ ಆದಮೇಲನ ಕಾಂಪ್ರಮೈಸ್ ಆಗೇ ಆಗ್ತೀವಿ, ಆಯಿತಾ. ಅದೇನೋ ಒಂದು ವಾರ ಮೊದಲೇ ಆಗಿಬಿಟ್ರೆ ನಮ್ಮಿಬ್ಬರ ರಿಲೇಷನ್ಶಿಪ್ಪು ಚೆನ್ನಾಗಿರುತ್ತೆ. ಅವ್ರು ಏನು ನನ್ನ ಸಾರಿನ ಅಡ್ವಾಂಟೇಜ್ ತೊಗೊಳ್ಳೋ ವ್ಯಕ್ತಿ ಅಲ್ಲ, ಅದನ್ನು ನಾನು ಅರ್ಥ ಮಾಡ್ಕೊಂಬಿಟ್ಟಿದ್ದೀನಿ. ಕೆಲವರೆಲ್ಲ ಹೆಂಗೆ ಮಾಡ್ತಾರೆ ಅಂದರೆ, ಓ ಇವಳು ಹೆಂಗಿರು ಬಗ್ತಾಳೆ, ಇವಳು ಹೆಂಗಿರು ಸಾರಿ ಕೇಳ್ತಾನೆ ಇರ್ತಾಳೆ, ಟಾಪಲ್ಲಿ ಹೋಗಿ ಕೂತ್ಕೊಳ್ಳೋಣ ಎಲ್ಲ, ಆ ಥರ ನಮ್ಮ ಹಸ್ಬೆಂಡದ್ದು ನೇಚರ್ ಅಲ್ವೇ ಅಲ್ಲ. ಅವ್ರು ಏನೇ ಇದ್ದರೂ ಎಷ್ಟು ರೆಸ್ಪೆಕ್ಟ್ ಕೊಡಬೇಕೋ ಅದನ್ನು ಕೊಟ್ಟೇ ಕೊಡ್ತಾರೆ. ಬಟ್ ನನ್ನ ತಲೇಲಿ ಒಂದೇ ಏನು ಅಂದರೆ, ಸಣ್ಣ ಪುಟ್ಟ ಜಗಳಗಳನ್ನ ಈಗ ನೋಡಿ, ಜಗಳ ಅಂದರೆ ಏನೋ ದೊಡ್ಡ ದೊಡ್ಡದಂತಲ್ಲ, ಚಿಕ್ಕ ಪುಟ್ಟ ಇಬ್ಬರು ವ್ಯಕ್ತಿಗಳಿದ್ದಾರೆ ಅಂದರೆ ಚಿಕ್ಕ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು, ಡಿಫ್ರೆನ್ಸ್ ಆಫ್ ಒಪಿನಿಯನ್ಸು ಬಂದೇ ಬರುತ್ತೆ. ಅದನ್ನು ಎಷ್ಟು ಬೇಗ ಸಾರ್ಟ್ ಔಟ್ ಮಾಡ್ಕೋತೀವೋ ನಮ್ಮದು ಅಷ್ಟೇ ರಿಲೇಷನ್ಶಿಪ್ಪು ಬಿರ್ಲಾ ಸಿಮೆಂಟ್ ಥರ ಸ್ಟ್ರಾಂಗ್ ಆಗಿರುತ್ತೆ. ನಾನು ಅದೇ ಅಂದ್ಕೊಂಡಿರೋದು. ನನಗೆ ವಯಸ್ಸಾಗ್ತಾ ಆಗ್ತಾ ಒಂದೊಂದು ವರ್ಷ ಕಳೀತಾ ಕಳೀತಾ ನನಗೆ ಪ್ರೀತಿ, ಈಗ I love you ಅಂತ ಹೇಳೋಕ್ಕೂ ಅದನ್ನು ಯಾವ ರೀತಿ ನಾವು ಲೈಫಲ್ಲಿ ಅಳವಡಿಸ್ಕೋತೀವಿ ಅಂತ ಇಂಪಾರ್ಟೆಂಟು. ಸುಮ್ಮನೆ I love you ಹೇಳೋಕ್ಕೂ ಲೈಫಲ್ಲಿ ಕರೆಕ್ಟಾಗಿ ಅವ್ರ ಜೊತೆ ಅರ್ಥ ಮಾಡಿಕೊಂಡು ಲೈಫ್ನ ಲೀಡ್ ಮಾಡೋಕ್ಕೂ ಡಿಫ್ರೆನ್ಸ್ ಇದೆ. ಇನ್ಫ್ಯಾಕ್ಟ್ ನಾನು ಹೇಳ್ತಾನೇ ಇರ್ತೀನಿ, ಹೋಗ್ತಾ ಬರ್ತಾ I love you I love you ಅಂತ ಹೇಳ್ತಾನೆ ಇರ್ತೀನಿ. ಅವ್ರಿಗೆ ಅಷ್ಟು ಇಷ್ಟ, ನಾನು ನಾನು ಅಷ್ಟು ಇಷ್ಟಪಡ್ತೀನಿ ಅವ್ರನ್ನ, ಆಯಿತಾ? ಹೇಳ್ತಾನೆ ಇರ್ತೀನಿ, ಸುಮ್ಮನೆ ಸ್ಮೈಲ್ ಕೊಡ್ತಾರೆ ಅವರು, ಅದನ್ನು ಹೇಳ್ತಾ ಇರ್ತೀನಿ. ಬಟ್ ಈ ರೀತಿಯೂ ನಡ್ಕೋಬೇಕಲ್ಲಪ್ಪ, ಏನು ಅಂತ ಸುಮ್ಮನೆ I love you ಅಂತ ಹೇಳ್ಬಿಟ್ಟು ನನ್ ನಂದೇ ಆಗಬೇಕು, ನಂದೇ ಇದೆ, ಆ ಥರ ಇಲ್ಲ, ಅವ್ರದ್ದು ಇಲ್ಲ, ಆಯಿತಾ? ಸೊ ಆ ಥರ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ಪೇ ಅಷ್ಟು ಬ್ಯೂಟಿಫುಲ್ಲು. ಈಗ ಬ್ಲಡ್ ರಿಲೇಷನ್ನು ಓಕೆ, ಜೊತೆಲೇ ಹುಟ್ಟಿರ್ತೀವಿ, ಬೆಳಿತೀವಿ, ತಾಯಿ ತಂದೆ, ಅದೊಂಥರ ರಿಲೇಷನ್ಶಿಪ್ ಚೆಂದ. ಇದೊಂಥರ ಇವ್ರು ಯಾರೋ ನಾನು ಯಾರೋ ಎಲ್ಲೆಲ್ಲೋ ಬೆಳೆದಿರ್ತೀವಿ, ಬಟ್ ನೋಡಿ ಲೈಫ್ ಲಾಂಗ್ ನಾವು ಸಾಯೋವರೆಗೂ ಜೊತೇಲಿರೋದು ಅಂದರೆ ಹಸ್ಬೆಂಡ್ ವೈಫ್ ಇಬ್ಬರೇ. ನನಗೆ ಅದೆಲ್ಲ ಚೆನ್ನಾಗಿ ರಿಯಲೈಸ್ ಆಗಿಬಿಟ್ಟಿದೆ. ಏನೇ ಇದ್ದರೂ ಕೂಡ ಚೆನ್ನಾಗಿರ್ಬೇಕು, ಇವ್ರ ಜೊತೆ ಚೆನ್ನಾಗಿ ಮಾತಾಡ್ಕೋಬೇಕು. ಸರಿ, ಏನಾದರೂ ಡಿಸ್ಕಷನ್ ಪೀಕಿಗೆ ಹೊರ್ಟೋಗ್ತಾಯಿದೆ ಅಂದರೆ ಆಯ್ತಾಯ್ತು ಈಗ ನಿಧಾನಕ್ಕೆ ಮಾತಾಡೋಣ ಅಂತ ಹೇಳ್ಬಿಡ್ತೀನಿ. ಅವರು ಅಯ್ಯೋ ಅವರಂತೂ ಶಾಂತಮೂರ್ತಿ, ಇನ್ಫ್ಯಾಕ್ಟ್ ಹಂಡ್ರೆಡ್ ಪರ್ಸೆಂಟ್ ಶಾಂತಮೂರ್ತಿ ಅವರಂತೂ, ಆಯಿತಾ? ನಾನು ಏನಾದ್ರು ಸ್ವಲ್ಪ ಇದು ಮಾಡಿಕೊಂಡ್ರು ಕೂಡ ನೀನು ಕಾಮ್ ಡೌನ್ ಆಗು, ಬಿ ಪಿ ಬೇರೆ ಸ್ವಲ್ಪ ಮಧ್ಯದಲ್ಲಿ ಬಂದಿತ್ತಲ್ಲಪ್ಪ, ಅದಕ್ಕೆ ನೀನು ಕಾಮ್ ಡೌನ್ ಆಗು, ನೀನು ತಲೆ ಕೆಡಿಸ್ಕೊಬೇಡ, ನಿಧಾನಕ್ಕೆ ಮಾತಾಡೋಣ, ಕೂತ್ಕೊಂಡು ಮಾತಾಡು ಅಂತ ನನಗೂ ಕಾಮ್ ಡೌನ್ ಮಾಡಿಸ್ಬಿಡ್ತಾರೆ. ನಾನು ಸ್ವಲ್ಪ ಟೆನ್ಷನ್ ಮಾಡಿಕೊಂಡ್ರು ನಾನು ಕೋಪ ಗೀಪ ಮಾಡ್ಕೊಳ್ಳಲ್ಲ. ನನಗೆ ಅದು ಫಸ್ಟ್ ಆಫ್ ಆಲ್ ಅವ್ರು ದೊಡ್ಡವರು, ಆಯಿತಾ? ಆ ರೆಸ್ಪೆಕ್ಟ್ ಇದೆ ನನಗೆ. ಕೋಪ ಮಾಡ್ಕೊಳ್ಳಲ್ಲ, ಟೆನ್ಷನ್ ಮಾಡ್ಕೋತೀನಿ ನಾನು. ಆ ಟೆನ್ಷನ್ಗೆ ನೀನು ಅಷ್ಟೊಂದು ಟೆನ್ಷನ್ ಮಾಡ್ಕೋಬೇಡ, ಕೂತ್ಕೊಂಡು ಮಾತಾಡಿ ಸಾಲ್ವ್ ಮಾಡ್ಕೊಳ್ಳೋಣ ಅಂತ ಕಾಮಾಗಿ ಹೇಳ್ತಾರೆ. ನಂದು ಅರ್ಧ ಟೆನ್ಷನ್ ಅಲ್ಲೇ ಕಡಿಮೆ ಆಗುತ್ತೆ, ಏನಾದರೂ ಕೋಪ ಬಂದಿದ್ರೂ ಕೂಡ ಹೊರ್ಟೋಗುತ್ತೆ. ಸೊ ಆ ರೀತಿ ಎಲ್ಲ ಮ್ಯೂಚುವಲ್ ಆಗಿ ಇದು ಮಾಡ್ತಾ ಇರ್ತೀವಿ. ಆಮೇಲೆ ಮಾತು ಕಡಿಮೆ ನಮ್ಮ ಹಸ್ಬೆಂಡ್ದು, ಎಷ್ಟು ಬೇಕೋ ಅಷ್ಟು ಮಾತಾಡ್ತಾರೆ, ತುಂಬಾ ಕಡಿಮೆ ಅವರು. ಸ್ಟಾರ್ಟಿಂಗ್ ಅದೇ ಇದಾಗ್ತಿತ್ತು, ಏನಪ್ಪ ಇವ್ರು ಮಾತೇ ಆಡಲ್ಲ ಅಂತ ಅನಿಸ್ತಿತ್ತು. ಆಮೇಲೆ ಹೋಗ್ತಾ ಹೋಗ್ತಾ ಅರ್ಥ ಆಯಿತು, ಅವ್ರ ಮನಸ್ಸನ್ನ ಅರ್ಥ ಮಾಡ್ಕೋಬೇಕು. ಏನೇ ಇದ್ದರೂ ಕೂಡ ಅವ್ರು ಪ್ರಾಕ್ಟಿಕಲಿ ಒಂದು ಚಿಕ್ಕ ತೊಂದರೆನೂ ನಮ್ಗೆ ಹಾಕಕ್ಕೆ ಬಿಡಲ್ಲ. ಇನ್ಫ್ಯಾಕ್ಟ್ ನನಗಾಗಲಿ, ನನ್ನ ಮಕ್ಳಿಗಾಗಿ, ಅವ್ರ ಅಮ್ಮನಿಗಾಗಲಿ ಏನೇ ಇದ್ದರೂ ಕೂಡ ನೀಟಾಗಿ ನೋಡ್ಕೋತಾರೆ. ಅವ್ರ ಸುತ್ತಲೂ ನಾಲ್ಕು ದಿಕ್ಕುಗಳು ಹೆಣ್ಮಕ್ಳೇ. ನೀವು ನೋಡಿ, ಅವ್ರ ಹೆಂಡತಿ, ಅವ್ರ ಅಮ್ಮ, ಅವ್ರ ಇಬ್ಬರು ಹೆಣ್ಮಕ್ಳು, ಎಲ್ಲ ನಾಲ್ಕು ದಿಕ್ಕುಗಳು ಹೆಣ್ಮಕ್ಳೇನೆ. ಎಷ್ಟು ಪ್ರೊಟೆಕ್ಟಿವ್ ಮಾಡ್ತಾರೆ ಅಂದರೆ ನಾವು ನಾಲ್ಕು ಜನನೂ ಅವ್ರನ್ನ ಅಷ್ಟೇ ಇಷ್ಟಪಡ್ತೀವಿ. ಸೊ ಆ ರೀತಿ ನಮ್ಮ ಬಾಂಡಿಂಗ್ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ವ್ಲಾಗಲ್ಲಿ ಈಗ ಫೈವ್ ಎಮ್ಸ್ನ ಯೂಸ್ ಮಾಡಿಕೊಂಡು ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ನ ಕರೆಕ್ಟಾಗಿ ಮಾಡ್ಬೋದು ಅಂತ ಹೇಳ್ತೀನಿ. TIME MANAGEMENT ಅಂದರೆ ನಾವು ಟ್ವೆಂಟಿ ಫೋರ್ ಅವರ್ಸ್ನ ಕರೆಕ್ಟಾಗಿ TIME MANAGEMENT ಮಾಡಿಕೊಂಡ್ರೆ ಆ್ಯಕ್ಚುಲಿ ಎಂಥ ಪೀಸ್ಫುಲ್ ಲೈಫ್ನ ಲೀಡ್ ಮಾಡ್ಕೋಬೋದು ಗೊತ್ತಾ? ಅದೇ ರೀತಿ ಇನ್ನೊಂದು ವರ್ಷನ್ ಮಾತಾಡ್ಕೋಬೇಕು ಅಂದರೆ ಆ TIME MANAGEMENT ಮಾಡ್ಕೊಳ್ದೆ ಟ್ವೆಂಟಿ ಫೋರ್ ಅವರ್ಸ್ನ ವೇಸ್ಟ್ ಮಾಡಿದ್ದೀವಿ, ತುಂಬ ಏನೋ ಲೈಫ್ನ ಲೀಡ್ ಮಾಡಬೇಕಲ್ಲ ಅಂತ ಮಾಡಿದ್ದೀವಿ ಅಂದರೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ತುಂಬ ಬೇಜಾರಾಗ್ತಾ ಇರುತ್ತೆ.
ಸೊ ಇದು ನಾನು ಕಂಡುಕೊಂಡಿರುವಂಥ ಫೈವ್ ಎಮ್ ಅಂತಲೇ ಹೇಳ್ಕೊಬೋದು. ಸೊ ಫಸ್ಟ್ ಏನು ಅಂದರೆ mission. M stand first M ಬಂದು ಮಿಷನ್ ಅಂದರೆ ಏನು, ನನ್ನ ಗೋಲ್ ಏನು, ಇವತ್ತು ಏನು ಮಾಡಬೇಕು ನಾನು. ನೆಕ್ಸ್ಟ್ ಬಂದು ಅದರಲ್ಲಿ ಕೂಡ ಮಿಷನಲ್ಲಿ ಲಾಂಗ್ ಟರ್ಮು ಮತ್ತು ಶಾರ್ಟ್ ಟರ್ಮ್ಸ್ ಅನ್ನೋದು ಗೋಲ್ಸ್ ಇರುತ್ತೆ. ಲಾಂಗ್ ಟರ್ಮಲ್ಲಿ ಅಂದರೆ, ಈಗ ಶಾರ್ಟ್ ಟರ್ಮ್ ಅಂದರೆ ಆ ದಿನದ ಅಷ್ಟೇ ಯಾವ್ಯಾವ ರೀತಿ ಪ್ಲ್ಯಾನ್ ಮಾಡ್ಕೋಬೇಕು ಅಂದರೆ, ಲಾಂಗ್ ಟರ್ಮ್ ಅಂದರೆ ಮಂತ್ಲಿ ವೈಸ್ ಹೇಗೆ, ವೀಕ್ಲಿ ವೈಸ್ ಹೇಗೆ, ನನ್ನ ಈಗ ಮೇನ್ಲಿ ಟ್ವೆಂಟಿ ಫೋರ್ ಅವರ್ಸ್ ಅಂದರೆ ಅದನ್ನು ಮ್ಯಾನೇಜ್ ಡೇ ವೈಸ್ ನನ್ನ ಪ್ಲ್ಯಾನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅಟ್ಲೀಸ್ಟ್ ನಾನು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆನ ಒಂದು ಸೆಕ್ಷನ್ಗೆ ಕೊಟ್ಟು ಕ್ಲೀನ್ ಮಾಡಲೇಬೇಕು. ಆಗಲೇ ಲಾಂಗ್ ಟರ್ಮಲ್ಲಿ ಈಗ ಇಷ್ಟು ಲಕ್ಷಗಟ್ಟಲೆ ಹಾಕಿ ಹಾಕಿ ಮನೆ ಕಟ್ಟಿದ್ದೀವಿ ಅಂದರೆ ಅದನ್ನು ನಾವು ಕರೆಕ್ಟಾಗಿ ಮೇಂಟೈನ್ ಮಾಡ್ಕೋಬೇಕಾಗತ್ತೆ. ಹೆಂಗಂದ್ರೆ ಹಂಗೆ ಇಟ್ಕೊಳ್ಳೋದು, ಗಲೀಜು ಗಲೀಜಾಗಿ ಇಟ್ಕೊಳ್ಳೋದು, ಏನು ಮೇಂಟೈನ್ ಮಾಡ್ಕೊಳ್ಳೋದೇ ಇಲ್ಲ, ಹೆಂಗಂದ್ರೆ ಹಂಗೆ ಎಲ್ಲ ಜೋಡಿಸ್ಕೊಳ್ಳೋದು, ಈ ಥರ ಎಲ್ಲ ಮಾಡಿಬಿಟ್ರೆ ಆ ಮನೆಗೆ ಒಂದು ಮೀನಿಂಗೇ ಇರಲ್ಲ. ಸೊ ನನಗನ್ಸೋದು ಏನು ಅಂದರೆ ಫಸ್ಟ್ ನನ್ನ ಮಿಷನ್ ಅದು ಇರಬೇಕು. ನಾನು ಈ ಥರ ಲಾಂಗ್ ಟರ್ಮಲ್ಲಿ ನೀಟಾಗಿ ಇಟ್ಕೊಂಡಿರಬೇಕು. ಇನ್ನು ಎಷ್ಟು ವರ್ಷ ಆದ್ರೂ ಅಚ್ಚುಕಟ್ಟಾಗಿ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೋಬೇಕು ಅಂದರೆ ಡೇ ವೈಸ್ ನಾನು ಪ್ಲ್ಯಾನ್ ಮಾಡ್ಕೋಬೇಕು. ಪ್ಲ್ಯಾನಿಂಗಲ್ಲಿ ಫ್ಯಾಮಿಲಿ ಮೆಂಬರ್ಸ್ನ ಇನ್ವಾಲ್ವ್ ಮಾಡ್ಕೋತೀನಿ, ಎಷ್ಟಾಗುತ್ತೋ ಅಷ್ಟು ಅವ್ರ ಕಾಂಟ್ರಿಬ್ಯೂಷನ್ನ ತೊಗೋತೀನಿ. ಆ ರೀತಿ ಡೇ ವೈಸ್ ಒಂದೊಂದು ಸೆಕ್ಷನ್ನ ಕ್ಲೀನ್ ಮಾಡ್ಕೊಳ್ತಾ ಬಂದರೆ ಎಷ್ಟು ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಸೊ ಅದಕ್ಕೆ ಫಸ್ಟ್ ಎಮ್ ಬಂದರು ಮಿಷಿನ್. ಮಿಷಿನಲ್ಲಿ ನಾವು ಕ್ಲಾರಿಟಿಯಿಂದ ಯಾವ್ಯಾವ ಸೆಕ್ಷನ್ ಯಾವ್ಯಾವ ರೀತಿ ಕ್ಲೀನ್ ಮಾಡ್ಕೋಬೇಕು, ಅದರಲ್ಲಿ ಲಾಂಗ್ ಟರ್ಮು ಮತ್ತು ಶಾರ್ಟ್ ಟರ್ಮ್ ಏನು, ನಾನು ಏನು ಕ್ಲಾರಿಟಿ ಇಟ್ಕೋಬೇಕು ಅದನ್ನು ಇಟ್ಕೊಂಡು ಅದ್ರ ಪ್ರಕಾರ ಕೆಲಸ ಮಾಡ್ಕೊಳ್ತಾ ಹೋಗೋದು. ನೆಕ್ಸ್ಟ್ ಸೆಕೆಂಡ್ ಬಂತು ಮ್ಯಾಪಿಂಗ್. ಸೆಕೆಂಡ್ ಎಮ್ ಬಂದು ಮ್ಯಾಪಿಂಗ್ ಅಂದರೆ ಏನು? ಪ್ಲ್ಯಾನಿಂಗ್. ಮ್ಯಾಪಿಂಗ್ ಅಂದರೆ ಪ್ಲ್ಯಾನಿಂಗ್. ಈಗ ನಾನು ಮಂತ್ಲಿ ವೈಸು ವೀಕ್ಲಿ ವೈಸ್ ನಾನು ಮಾಡಬೇಕು ಅಂದ್ಕೊಂಡ್ರೆ ಆಗಲ್ಲ ಅಲ್ವಾ? ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು, ಎಷ್ಟೊತ್ತು ಮಾಡಬೇಕು, ಟು do list ಏನು ಮಾಡಬೇಕು ಅಂದರೆ ನಮಗೆ ಒಂದು ಕ್ಲಿಯರಾಗಿ ರೋಡ್ ಮ್ಯಾಪ್ ಗೊತ್ತಾಗುತ್ತೆ. ಆಗ ಲಾಸ್ಟ್ ಮಿನಿಟಲ್ಲಿ ಟೆನ್ಷನ್ ಪಡೋದು, ಸ್ಟ್ರೆಸ್ ಪಟ್ಕೊಳ್ಳೋದು ಇದೆಲ್ಲ ಆಗಲ್ಲ. ನನಗೆ ಈಗ ನಾನು ಎಕ್ಸಾಂಪಲ್ ಪ್ರಕಾರನೇ ಕೊಡ್ತೀನಿ. ಒಂದೊಂದು ರೂಮ್ ಒಂದೊಂದು ವೀಕ್ ಅಂತ ಅಂದ್ಕೊಂಡ್ರು ಕೂಡ ಈಗ ಒಂದು ರೂಮ್ ಎಲ್ಲ ರೂಮಲ್ಲೂ ವಾಶ್ ವಾಶ್ರೂಮ್ಸು ಮೂರು ದಿನಕ್ಕೊಂದ್ಸತಿ ತೊಳೆಯೋದು, ಅಥವಾ ಶೋಕೇಶ್ನ ಕ್ಲೀನ್ ಮಾಡ್ಕೊಳ್ಳೋವಂಥದ್ದು, ಯುಟಿಲಿಟಿ ಏರಿಯಾನ ಕ್ಲೀನ್ ಮಾಡ್ಕೊಳ್ಳೋವಂಥದ್ದು, ಈ ರೀತಿ ಒಂದೊಂದು ಸೆಕ್ಷನ್ನೇ ಕ್ಲೀನ್ ಮಾಡ್ಕೋಬೇಕು ಅಂದರೆ ಯಾವ ದಿನ ಕ್ಲೀನ್ ಮಾಡ್ಕೋಬೇಕು, ಯಾವ ಹೊತ್ತು ಎಷ್ಟು ನಿಮಿಷ ಕ್ಲೀನ್ ಮಾಡ್ಕೋಬೇಕು, ಈ ರೀತಿ ಒಂದು ಟು do list ಮಾಡ್ಕೊಂಬಿಟ್ರೆ, ಈಗ ನಾನು ಮನೇನ ಒಂದು ತಿಂಗಳು ನೀಟಾಗಿ ಮೇಂಟೈನ್ ಮಾಡ್ಕೋಬೇಕು ಅಂದರೆ ಡೇ ವೈಸ್ ತಾನೇ ಮಾಡ್ಕೋಬೇಕು. ಸೊ ಅದಕ್ಕೇ ಅದ್ರ ಪ್ರಕಾರ ಒಂದು ಮ್ಯಾಪಿಂಗ್ ಮಾಡಿಕೊಂಡ್ರೆ ಇಡೀ ದಿನ ನಾನು ನೀಟಾಗಿ ಮ್ಯಾನೇಜ್ ಮಾಡ್ಕೊಳಕ್ಕೆ ಹೋಗಕ್ಕೆ ಸಾಧ್ಯ. ಇಲ್ಲಾಂದರೆ ತುಂಬ ಸ್ಟ್ರೆಸ್ಸೇ ಜಾಸ್ತಿ. ಈ ಟೈಮ್ ಅನ್ನೋದು ಯಾವಾಗಲೂ ಹೇಳ್ತಾರಲ್ವ, ಏನನ್ನ ವಾಪಸ್ ತಂದ್ಕೊಂಬಿಡ್ಬೋದು, ಈ ಆರೋಗ್ಯ ಮತ್ತು ಟೈಮ್ ಅನ್ನೋದು ನಮಗೆ ವಾಪಸ್ ಬರಲ್ಲ. ಆ್ಯಕ್ಚುಲಿ ಆರೋಗ್ಯನೂ ಒಂದು ಲೆವೆಲ್ಗೆ ಹೆಂಗೋ ಕಷ್ಟಪಟ್ಟು ಬಾಯೆಲ್ಲ ಚಪಲ ಎಲ್ಲ ತಡ್ಕೊಂಡು ಒಳ್ಳೆ ಡಯಟ್ನ ಯೂಸ್ ಮಾಡಿಕೊಂಡು ಫಿಸಿಕಲ್ ಫಿಟ್ನೆಸ್ ಎಲ್ಲ ಮೇಂಟೈನ್ ಮಾಡಿಕೊಂಡು ಎಲ್ಲ ಮಾಡಿದ್ರೆ ಹೆಲ್ತೂ ಒಂದು ಲೆವೆಲ್ಗೆ ವಾಪಸ್ ಬರುತ್ತೆ. ಬಟ್ ಈಗ ನಾನು ಮಾತಾಡ್ತಿರುವಂಥ ಒಂದು ನಿಮಿಷ ಹೊರಟೋಯ್ತು, ಅದು ವಾಪಸ್ ಬರಲ್ಲ.
ಅಲ್ವಾ? ಸೊ ಅದಕ್ಕೇ ಏನೇ ಇದ್ದರೂ ಕೂಡ ಪ್ರತಿಯೊಂದು ನಮ್ಮ ಲೈಫಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿರಬೇಕು ಅಂದರೆ ಟೈಮ್ನ ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೋಬೇಕು. ಆಮೇಲೆ ಇನ್ನೊಂದೇನು ಗೊತ್ತಾ, ನಾವೇನಾದ್ರು ಅಚೀವ್ ಮಾಡಬೇಕು ಅಂದ್ರೂ ಕೂಡ TIME MANAGEMENT ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸೆಕೆಂಡ್ ಎಮ್ ಬಂದು ಮ್ಯಾಪಿಂಗ್. ಫಸ್ಟು ಮಿಷನ್ ಇರಬೇಕು. ಮಿಷನ್ ಅಂದರೆ ನಾನು ಏನು ಅಚೀವ್ ಮಾಡ್ಕೋಬೇಕು ಅನ್ನೋದು, ಅಂದರೆ ಕ್ಲಾರಿಟಿ ಇರಬೇಕು ಇವತ್ತಿನ ಗೋಲ್ ಏನು ಅಂತ. ಸೆಕೆಂಡ್ ಯಾವ ರೀತಿ ಮ್ಯಾಪಿಂಗ್. ಥರ್ಡ್ ಬಂದು ಮೈಂಡ್ಫುಲ್ನೆಸ್, ಯಾವ ರೀತಿ ನಾನು ಫೋಕಸ್ಡ್ ಆಗಿರಬೇಕು, ಯಾವ ರೀತಿ ನಾನು ಡಿಸ್ಟ್ರಾಕ್ಷನ್ಸ್ನ ಕಡಿಮೆ ಮಾಡ್ಕೋಬೇಕು ಅಂತ. ನೋಡಿ, ಫಸ್ಟ್ ಆಫ್ ಆಲು ಒಂದು ನಮ್ಮನ್ನು ಹಾಳು ಮಾಡೋದು, ನಮ್ಮ ಟೈಮ್ ಇಲ್ದಂಗೆ ಮಾಡೋದು, ನಮಗೆ ಟೈಮ್ನ ಕಡಿಮೆ ಮಾಡೋದು ಅಂದರೆ ಫೋನ್ಗಳು, ಬೇರೆ ಡಿಸ್ಟ್ರಾಕ್ಷನ್ಸ್ಗಳು, ಟಿ ವಿ, ಮಾತು, ಅನಾವಶ್ಯಕ ಮಾತು, ಇಂಥವೆಲ್ಲ ತುಂಬ ಡಿಸ್ಟ್ರಾಕ್ಷನ್ಸ್ ಆಗ್ತಿರುತ್ತೆ. ಸೊ ಅದಕ್ಕೆ ನಾವು ಫಸ್ಟ್ ಏನು ಫೋಕಸ್ ಮಾಡ್ಕೋಬೇಕು ಅಂದರೆ ಈ ರೀತಿ ಹೇಗೆ ನಾನು ಫೋಕಸ್ಡಾಗಿ ಒಂದು ಕೆಲಸ ಈಗ ಹಚ್ಕೊಂಡಿದ್ದೀನ, ನಿಜವಾಗ್ಲೂ ನೀವು ನಂಬಲ್ಲ, ಆ ಗೃಹಪ್ರವೇಶದ ಟೈಮಲ್ಲಂತೂ ಆ ಮೊಬೈಲೆಲ್ಲೋ ನಾನೆಲ್ಲೋ ಆಗಾಗ ತೆಗ್ದಿರೋ ಒಂದು ಎರಡು ಮೂರು ನಿಮಿಷದ ಕ್ಲಿಪ್ಪಿಂಗ್ಸ್ ಮಾತ್ರ ಅದು ಹಾಕಿರೋಂಥದ್ದು ಅಷ್ಟೇ. ಆ್ಯಕ್ಚುಲಿ ಎಷ್ಟು ಡಿಸ್ಟ್ರಾಕ್ಷನ್ಸ್ ಆಗುತ್ತೆ ಅಂದರೆ ಆಗ ಎಷ್ಟು ಕೆಲಸಗಳಾಗುತ್ತೆ. ನಾನು ಶನಿವಾರ ಮಧ್ಯಾಹ್ನದಿಂದ ಈಗ ಒಂದು ಸೋಮವಾರ ಬೆಳಗ್ಗೆವರೆಗೂ ಸಿಕ್ಕಾಪಟ್ಟೆ ಕೆಲಸ ಆಗೋಗಿದೆ. ಯಾಕೆ ಅಂದರೆ ಮೊಬೈಲೆಲ್ಲೋ ನಾನೆಲ್ಲೋ ಕಂಟಿನ್ಯೂಸ್ ಆಗಿ ಕೆಲಸ ಆಗ್ತಾ ಇರುತ್ತೆ, ಮೈಂಡು ಕರೆಕ್ಟಾಗಿ ವರ್ಕ್ ಆಗ್ತಿರುತ್ತೆ. ಈ ಫೋನ್ ಇಟ್ಕೊಂಡ್ಬಿಟ್ರೆ ನಮ್ಮ ತಲೆಯೆಲ್ಲ ಅದರಲ್ಲೇ ತುಂಬೋಗಿರುತ್ತೆ. ಯಾರಿಗೆ ಎಷ್ಟು ಲೈಕ್ಸ್ ಬಂತು, ವಾಟ್ಸಪ್ಪಲ್ಲಿ ಏನಿದೆ, ಇನ್ಸ್ಟಾಗ್ರಾಮಲ್ಲಿ ಏನಿದೆ, ಫೇಸ್ಬುಕ್ಕಲ್ಲಿ ಯಾರ ಫೋಟೋ ಬಂದಿದೆ, ಯೂಟ್ಯೂಬಲ್ಲಿ, ಈ ಥರದನ್ನೇ ಆಗ್ತಾ ಇದ್ದರೆ ನೋಡಿ ನಿಮ್ಗೆ ಏನು ಮೋಟಿವೇಶನ್ ಬರುತ್ತೋ ಅಂಥ ವೀಡಿಯೋಸ್ನ ನೋಡಿ, ಅದರಿಂದ ನಿಮ್ಗೆ ಯೂಸ್ ಆಗಬೇಕು. ಟೈಮ್ ಪಾಸ್ಗೋಸ್ಕರ, ಎಂಟರ್ಟೈನ್ಮೆಂಟ್ಗೋಸ್ಕರ ಗಂಟೆಗಟ್ಟಲೆ ವೇಸ್ಟ್ ಮಾಡ್ಕೊಂಡು ಕೂತ್ಕೊಂಡು ಆಮೇಲೆ ನಂಗೆ TIME MANAGEMENT ಆಗ್ತಾಯಿಲ್ಲ, ಕಷ್ಟ ಆಗ್ತಾಯಿದೆ ಅಂದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಸ್ಟಾರ್ಟಿಂಗ್ ಕಷ್ಟ ಆಗುತ್ತೆ, ಇಲ್ಲ ಅಂತಲ್ಲ. ಯಾಕೆಂದರೆ ನಾವು ಒಂಥರ ಆರಾಮಾಗಿ ಲೈಫ್ನ ಲೀಡ್ ಮಾಡಿರ್ತೀವಿ, ಇದ್ದಕ್ಕಿದ್ದಂಗೆ ಮೊಬೈಲ್ನ ಸೈಡಿಗೆ ಇಟ್ಬಿಟ್ಟು ಮಾಡ್ಕೋಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ, ಇಲ್ಲ ಅಂತಲ್ಲ. ಬಟ್ ಆದರೂ ಕೂಡ ಪ್ರಯತ್ನ ಅನ್ನೋದು ಇರಬೇಕಲ್ವ. ನೀವೀಗ ಒಂದು ತ್ರೀ ಫೋರ್ ಅವರ್ಸ್ ಮೊಬೈಲ್ ನೋಡ್ತಾ ಇದ್ದೀರಾ ಅಂದರೆ ಡೈಲಿ ಒಂದು ಕಾಲು ಗಂಟೆ ಅರ್ಧ ಗಂಟೆ ನೋಡೋದನ್ನು ಕಡಿಮೆ ಮಾಡಿ, ಅಲಾರಾಮ್ನ ಇಟ್ಕೊಳ್ಳಿ, ಆದಷ್ಟು ಇಷ್ಟ ಆಗದೆ ಇರೋವಂಥ ಒಂಥರ ಡಾರ್ಕ್ ಥೀಮ್ನ ಇಟ್ಕೊಳ್ಳಿ. ಈ ಥರ ಅಟ್ರಾಕ್ಟಿವ್ ಆಗಿ ಕಲರ್ಫುಲ್ಲಾಗಿ ಮೊಬೈಲ್ ಇದೆ ಅಂದರೆ ಯಾರಿಗಾನ ಇಷ್ಟ ಆಗುತ್ತೆ. ಬ್ರೈಟ್ನೆಸ್ನ ಕಡಿಮೆ ಮಾಡ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು. ಏನೊಂದು ಫೋನ್ ಮಾಡಬೇಕು, ಒಂದು ಮೆಸೇಜ್ ಮಾಡಬೇಕು, ವಾಟ್ಸಪ್ ಮೆಸೇಜ್ ಮಾಡಬೇಕು, ಮೇಲ್ನ ನೋಡಬೇಕು, ಇಲ್ಲ ಸ್ವಲ್ಪ ಒಂದು ಅರ್ಧ ಗಂಟೆ ಒಂದು ಎಂಟರ್ಟೈನ್ಮೆಂಟ್ ತೊಗೋಬೇಕು. ಅಷ್ಟಕ್ಕೆ ಮಾತ್ರನೇ ಯೂಸ್ ಮಾಡಿಕೊಂಡ್ರೆ ಮೊಬೈಲ್ನ ಅದರಷ್ಟು ಬೆಸ್ಟ್ ಇನ್ನೊಂದಿಲ್ಲ. ಇನ್ಫ್ಯಾಕ್ಟ್ ಮೊಬೈಲ್ನ ತುಂಬ ಚೆನ್ನಾಗಿ ಯೂಸ್ ಮಾಡಿಕೊಂಡು ತುಂಬ ಉದ್ಧಾರ ಆದವರು ಇದ್ದಾರೆ, ಅದ್ರ ಮ ಅದರ ಜೊತೆಗೆ ಎಷ್ಟೋ ಕೆಟ್ಟದಾಗಿ ಯೂಸ್ ಮಾಡಿಕೊಂಡು ಹಾಳಾದವರು ಇದ್ದಾರೆ ಅಲ್ವಾ. ನಮ್ಗೆ ಇಷ್ಟೊಂದು ಕೆಲಸಗಳನ್ನ ಇಟ್ಕೊಂಡು ಅದೇನೋ ಒಂದು ಮೊಬೈಲ್ನ ಇಟ್ಕೊಂಡು ಗಂಟೆಗಟ್ಟಲೆ ವೇಸ್ಟ್ ಮಾಡ್ತಾ ಇರ್ತೀವಿ. ಆಮೇಲೆ ರಿಯಲೈಸ್ ಆಗುತ್ತೆ ಎಷ್ಟು ಕಷ್ಟ ಇದೆ ಅಂತ, ಎಷ್ಟು ಕೆಲಸ ಇರುತ್ತೆ, ಎಷ್ಟು ಕಷ್ಟ ಆಗುತ್ತೆ ಅದನ್ನು ಮ್ಯಾನೇಜ್ ಮಾಡೋಕ್ಕೆ. ದಿನ ಆಗ್ತಾ ಆಗ್ತಾ ಸಂಜೆ ಒಂಥರ ರಿಗ್ರೆಟ್ ಆಗುತ್ತೆ, ಅಯ್ಯೋ ಕೆಲಸನೇ ಮಾಡಲಿಲ್ವಲ್ಲ, ಪ್ರೊಡ ಪ್ರೊಡಕ್ಟಿವ್ ಡೇ ಮಾಡ್ಕೊಂಡೇ ಇಲ್ವಲ್ಲ ಅಂತ ಒಂಥರ ರಿಗ್ರೆಟ್ ಆಗುತ್ತೆ. ಸೊ ಅದಕ್ಕೆ ಫೋಕಸ್ಡ್ ಆಗಿರೋದು ಇಂಪಾರ್ಟೆಂಟು. TIME MANAGEMENT ಅಂತ ಅಂದ್ಬಿಟ್ಟು ಎಲ್ಲ ಕೆಲಸಗಳನ್ನ ಒಟ್ಟಿಗೆ ಮಾಡೋದು, ಒಂಥರ ಸ್ಟ್ರೆಸ್ ಮಾಡ್ಕೊಳ್ಳೋದು, ಇಂಥದ್ದೆಲ್ಲ ಬೇಡ. ಮಲ್ಟಿ ಟಾಸ್ಕಿಂಗ್ ಮಾಡಬೇಕು, ಬಟ್ ಯಾವ ಟೈಮಲ್ಲಿ ಎಂಥ ಕೆಲಸನ ಮಲ್ಟಿ ಟಾಸ್ಕಿಂಗ್ ಮಾಡ್ಕೋಬೇಕು ಅನ್ನೋದನ್ನು ನೋಡ್ಕೋಬೇಕು. ಅಂದರೆ ನನಗೆ ನಾನು ಅನ್ಸೋದೇನು ಅಂದರೆ ತುಂಬ ಎರಡು ಮೂರು ಕೆಲಸಗಳನ್ನ ಒಟ್ಟಿಗೆ ಹಚ್ಕೊಬಿಟ್ರೆ ಇನ್ಕಂಪ್ಲೀಟ್ ವರ್ಕೇನೆ, ಯಾವುದು ಕ್ವಾಲಿಟೇಟಿವ್ ವರ್ಕು ಸಿಗಲ್ಲ ನಮಗೆ ಅಂತ ನನಗನ್ಸುತ್ತೆ. ನಿಮ್ಗೆ ಹೆಂಗೆ ಕಂಪ ಕೆಲವು ಸತಿ ಮಲ್ಟಿ ಟಾಸ್ಕಿಂಗ್ ಮಾಡ್ತೀನಿ. ಕುಕ್ಕರ್ ಇಟ್ಟಿರ್ತೀನಿ ಅನ್ನಕ್ಕೆ, ಈ ಕಡೆ ಓಕೆ ರಂಗೋಲಿ ಮಾಡ್ತೀರ ಹಾಕ್ತಿರ್ತೀನಿ, ಜೊತೆಗೆ ಏನೋ ಒಂದು ಕೆಲಸ ಆಗ್ತಿರುತ್ತೆ. ಸೊ ಆ ಥರ ಮಲ್ಟಿ ಟಾಸ್ಕಿಂಗ್ ಓಕೆ. ಈಗ ಸ್ಟವ್ ಮೇಲೇನೋ ಇಟ್ಟಿರ್ತೀರ, ಅದ್ರ ಅದ್ರ ಪಾಡಿಗೆ ಬೇಯ್ತಾ ಇರುತ್ತೆ. ಹಾಗಂತ ಹೈ ಫ್ಲೇಮಲ್ಲಿ ಇಟ್ಟು ಹೋಗಬಾರ್ದು, ಅದೂ ಒಂದು. ಯಾವ ಟೈಮಿಗೆ ಎಷ್ಟು ಮಾಡ್ಕೋಬೇಕು. ಈಗ ಅನ್ನಕ್ಕೇನು ನಾನು ಅಲ್ಲೇ ನಿಂತ್ಕೋಬೇಕು ಅಂತ ಏನಿಲ್ಲ, ಇನ್ನೊಂದು ಕೆಲಸ ಮಾಡ್ಕೋಬೋದು. ಈ ಕುಕ್ಕರ್ ಹಾಲು ಕುಕ್ಕರ್ ಇಟ್ಟಿರ್ತೀನಿ, ಇನ್ನೊಂದು ಕೆಲಸ ಮಾಡ್ಕೋಬೋದು. ಆ ಥರ ಈಗ ಮಕ್ಳಿಗೂ ಅಷ್ಟೇ, ಏನೋ ಒಂದು ಆನ್ಸರ್ ಕೊಟ್ಟಿರ್ತೀನಿ, ಅದು ಹೇಳ್ಕೊಟ್ಟಿರ್ತೀನಿ, ಅದಕ್ಕೆ ಇಷ್ಟು ಟೈಮು ಅಂತ ಕೊಟ್ಟಿರ್ತೀನಿ, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಕೊಟ್ಟಿರ್ತೀನಿ ಚಿಕ್ಕೋಳಿಗೆ ದೊಡ್ಡೋಳಿಗೆ. ಆ ಟೈಮಲ್ಲಿ ನಾನು ಕುತ್ಕೊಂಡು ಏನು ಮಾಡಲಿ, ಏನೋ ಒಂದು ಅಡುಗೆ ಮಾಡ್ಕೊಳಕ್ಕೆ ಹೋಗ್ತೀನಿ, ನಾನೇನೋ ಪ್ರಿಪೇರ್ ಮಾಡ್ಕೊಳ್ತೀನಿ. ಸೊ ಆ ಥರ ಮಲ್ಟಿ ಟಾಸ್ಕಿಂಗು. ಸೊ ಯಾವ ವರ್ಕ್ನ ಕಂಬೈನ್ ಮಾಡ್ಕೊಂಡು ಮಲ್ಟಿ ಟಾಸ್ಕಿಂಗ್ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದು ಬಂದು ನಿಮ್ಮ ಟೈಮ್ ಮ್ಯಾನೇಜ್ಮೆಂಟ್ಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಫೋರ್ತ್ ಎಮ್ ಬಂದು ಮೊಮೆಂಟಮ್ ಅಂತ ಹೇಳ್ತೀವಿ. ಮೊಮೆಂಟಮ್ ಅಂದರೆ ಚಿಕ್ಕದಾದರೂ ಪರವಾಗಿಲ್ಲ, ಸ್ಟಾರ್ಟ್ ಮಾಡಬೇಕು. ಮೂಮೆಂಟ್ ಮೂಮೆಂಟಮ್ ಅಂದರೆ ಒನ್ ಆಲ್ಮೋಸ್ಟ್ ಒಂದು ಮೂವಿಂಗ್ ಅಂತಲೇ ಹೇಳಬೇಕು. ಅಂದರೆ ಈಗ ಕೂತೇ ಇರ್ತೀವಿ, ಮಾಡಬೇಕು, ಪಾತ್ರೆ ಸಿಂಕಲ್ಲಿ ಬಿದ್ದಿರುತ್ತೆ, ಬಟ್ಟೆ ಎಷ್ಟೊಂದು ಬಿದ್ದಿರುತ್ತೆ, ಮಾಡಬೇಕು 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 ಅಂದ್ಕೊಂಡು ಕೂತೇ ಇರ್ತೀವಿ, ಎದ್ದು ಕೆಲಸ ಮಾಡೋದೇ ಇಲ್ಲ. ಆಮೇಲೆ ಏನಾಗುತ್ತೆ, ಆಮೇಲೆ ಮಾಡೋಣ ಬಿಡು, ನಾಳೆ ಮಾಡೋಣ ಬಿಡು, ಎರಡು ದಿನ ಬಿಟ್ಟು ಮಾಡೋಣ ಬಿಡು, ಇವತ್ತೇನೋ ಮೂಡಿಲ್ಲ, ಇವತ್ತೇನೋ ಸೀರಿಯಲ್ ಚೆನ್ನಾಗಿದೆ, ಇವತ್ತೇನೋ ಇದು ಚೆನ್ನಾಗಿದೆ ಅಂದ್ಕೊಂಡು ಏನೋ ಒಂದು ಅಂದ್ಕೊಂಡು ಆ ಥರ ಪ್ರೋಕ್ರಾಸ್ಟಿನೇಟ್ ಮುಂದಕ್ಕೆ ಮುಂದಕ್ಕೆ ಹಾಕ್ತಾನೇ ಇರ್ತೀವಿ. ಸೊ ಅದ್ರ ಬದಲಾಗಿ ಮೊಮೆಂಟಮ್ ಅಂದರೆ ಒಂದು ಚಿಕ್ಕ ಸ್ಟಾರ್ಟ್ ಮಾಡಿಬಿಡೋದು. ಈಗ ಅನಿಸ್ತಾ ಎದ್ದು ಸಿಂಕ್ ಹತ್ರ ಹೋಗಿ ಪಾತ್ರೆ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿಬಿಡೋದು. ಈಗ ರೂಮ್ ಗಲೀಜಾಗಿದೆಯಾ, ಒಂದು ಬಟ್ಟೆಯಿಂದ ಒಂದು ಟವಲಿಂದ ಸ್ಟಾರ್ಟ್ ಮಾಡಿದ್ರು ನಮಗೆ ಆ್ಯಕ್ಚುಲಿ ಏನು ಗೊತ್ತಾ, ಒಂದು ಚಿಕ್ಕ ಸ್ಪಾರ್ಕ್ ಸಿಕ್ಕಿದ್ರೆ ಸಾಕು, ದೊಡ್ಡದಾಗಿ ಹರಡ್ಕೊಂಡ್ಬಿಡ್ತೀವಿ ಈಗ ಕಾಡ್ಗಿಚ್ಚು ಥರ. ಅದ್ರ ಥರ ಒಂದು ಚಿಕ್ಕ ಮೋಟಿವೇಶನ್ ಇದ್ದರೆ ಸಾಕು, ಹೋಗಿ ಒಂದು ಚಿಕ್ಕದಾಗಿ ಏನೋ ಒಂದು ಸ್ಟಾರ್ಟ್ ಮಾಡ್ಕೊಂಬಿಟ್ರೆ ನಮಗೆ ಗೊತ್ತಿಲ್ದಂಗೆ ಎಲ್ಲ ಕ್ಲೀನ್ ಮಾಡಿ ಬಂದ್ಬಿಡ್ತೀವಿ. ಸೊ ಎಲ್ಲರಿಗೂ ಒಂದು ಸ್ಟಾರ್ಟಿಂಗ್ ಟ್ರಬಲ್ ಅಂತ ಒಂದು ಪ್ರಾಬ್ಲಮ್ ಇರುತ್ತೆ. ಆ ಸ್ಟಾರ್ಟಿಂಗ್ ಟ್ರಬಲ್ಲೇ ಮೊಮೆಂಟಮ್. ಆ್ಯಕ್ಚುಲಿ ಅದನ್ನು ಇನಿಷಿಯೇಟ್ ಮಾಡಿಬಿಡ್ಬೇಕು, ಅದನ್ನು ಸ್ಟಾರ್ಟ್ ಮಾಡಿಬಿಟ್ರೆ ಅದಕ್ಕಾಗೆ ಮುಂದಕ್ಕೆ ಹೋಗ್ತಾ ಇರುತ್ತೆ, ಹೆಂಗೋ ಟೈಮ್ ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ಆಗೋಗುತ್ತೆ, ಕೆಲಸನೂ ಆರಾಮಾಗಿ ಆಗ್ತಾ ಇರುತ್ತೆ. ಸೊ ಫೋರ್ತ್ ಎಮ್ ಬಂದು ಮೊಮೆಂಟಮ್. ಲಾಸ್ಟ್ ಎಮ್ ಬಂದು ಮಾನಿಟರಿಂಗ್. ಮಾನಿಟರಿಂಗ್ ಅಂದ್ರೇನು, ನಾನು ಮಾಡ್ತಿರೋದು ಕರೆಕ್ಟಾ, ನಾನು ಯಾವ ರೀತಿ ಕೆಲಸ ಮಾಡ್ತಾಯಿದ್ದೀನಿ, ಯಾವ ಆರ್ಡ್ರಲ್ಲಿ ಮಾಡ್ತಾಯಿದ್ದೀನಿ ಕರೆಕ್ಟಾ, ನಮ್ಮನ್ನು ನಾವೇ ಅನಲೈಸ್ ಮಾಡ್ಕೊಳ್ಳೋದು. ಈಗ ಮೊಬೈಲು ಟಿ ವಿ ಇಟ್ಕೊಂಡು ಕೂತಿರ್ತೀವಿ ಅಂತ ತಿಳ್ಕೊಳ್ಳಿ, ಹಾಗೆ ಅಂದ್ಕೊಳ್ಳೋದು. ಸುಮ್ಮನೆ ಒಂದು ನೀವು ನೀವೇ ಅನಲೈಸ್ ಮಾಡ್ಕೊಳ್ಳಿ. ಒಂದು ವಯಸ್ಸಾದ್ಮೇಲೆ ಯಾರೂ ನಮ್ಗೆ ಹೇಳಲ್ಲ ಅಲ್ವಾ, ತುಂಬ ಕಡಿಮೆ ನಮ್ಗೆ ಹೇಳೋದು. ನಾವು ನಾವೇ ಅನಲೈಸ್ ಮಾಡ್ಕೋಬೇಕು, ತಿದ್ಕೋಬೇಕು, ಮುಂದೆ ಹೋಗ್ತಾ ಇರಬೇಕು, ಗ್ರೋ ಆಗಬೇಕು. ಈಗ ನಾನು ಹದಿನೆಂಟು ವರ್ಷದಲ್ಲಿ ಹೆಂಗಿದ್ದೀನೋ ಈಗಲೂ ಮೂವತ್ತೈದು ವರ್ಷದಲ್ಲೂ ನಾನು ಹಾಗೇ ಇದ್ದೀನಿ ಅಂದರೆ ಆಗಲ್ಲ ಅದೆಲ್ಲ. ಸೊ ಗ್ರೋ ಆಗ್ತಾನೇ ಇರಬೇಕು. ನಾನು ಕರೆಕ್ಟಾಗಿ ಟೈಮ್ನ ಯೂಸ್ ಮಾಡ್ಕೋತಾ ಇದ್ದೀನ, ನಾನು ಇಂಪ್ರೂವ್ ಮಾಡ್ಕೋತಾ ಇದ್ದೀನ, ಅಥವಾ ಏನಾದರೂ ಪ್ಲ್ಯಾನಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾ, ಹೆಂಗೆ ನಾನು ಹೋಗಬೇಕು, ದಿನಾನ ಹೆಂಗೆ ಪ್ಲ್ಯಾನ್ ಮಾಡ್ಕೋಬೇಕು. ಬೆಳಗ್ಗೆ ತಿಂಡಿ ಮಾಡೋದು ಕಷ್ಟ ಆಗ್ತಿರುತ್ತೆ ಕೆಲವ್ರಿಗೆ, ಎರಡು ಹೊತ್ತು ಮಾಡೋಕ್ಕಾಗಲ್ಲ ಅಂತಾರೆ. ಹೆಂಗೆ ಮಾಡಿಕೊಂಡ್ರೆ ನನ್ನ ಕೆಲಸ ಈಸಿ ಆಗುತ್ತೆ. ಈಗ ಹೊಸ ಮನೆಯಿಂದ ಹದಿನೈದು ಕಿಲೋಮೀಟ್ರು ಆಯಿತಾ ನಮ್ಮ ಕಾಲೇಜಿಗೆ ಬರಬೇಕು. ನಾನು ನಾಲ್ಕೂವರೆಗೆ ಎದ್ದೇಳ್ತೀನಿ. ಈಗ ಇಲ್ಲಿ ಒಂದು ಐದು ಗಂಟೆ ನಾಲ್ಕು ಮುಕ್ಕಾಲ್ಗೆ ಎದ್ದೇಳ್ತಿದ್ದೆ, ನಾಲ್ಕು ಕಾಲು ನಾಲ್ಕೂವರೆ ಹಿಂಗೆ ಎದ್ದೇಳ್ತೀನಿ ಹೊಸ ಮನೇಲಿ. ಒಂದು ಅರ್ಧ ಗಂಟೆ ಬೇಗ.
ನೈಟೇ ಮ್ಯಾಕ್ಸಿಮಮ್ ಮಾಡ್ಕೊಂಬಿಡ್ತೀನಿ. ಅದು ಏನದು ಹೊರಗಡೆ ತಿನ್ನೋದಕ್ಕಿಂತ ಅಥವಾ ಅರ್ಜೆಂಟಲ್ಲಿ ಬಿ ಸ್ಟ್ರೆಸ್ ಮಾಡಿಕೊಂಡು ಮಾಡ್ಕೊಳ್ಳೋದ್ರಿಂದ ಫಾರ್ ಬೆಟರ್ ನನಗೆ. ಅದೇನೋ ನಾನು ಫ್ರಿಜ್ಜಲ್ಲಿ ಚಾಪ್ ಮಾಡಿ ಇಡೋದು ತುಂಬ ಬೆಸ್ಟ್ ಅಂತ ಹೇಳ್ತಿಲ್ಲ, ಬಟ್ ಫಾರ್ ಬೆಟರ್ ಅದು, ಫಾರ್ ಫಾರ್ ಬೆಟರ್. ಅಟ್ಲೀಸ್ಟ್ ಸ್ವಲ್ಪ ನ್ಯೂಟ್ರಿಷಿಯಸ್ ವ್ಯಾಲ್ಯೂ ಕಡಿಮೆ ಆದರೂ ಕೂಡ, ಒಂದು ಟೆನ್ ಪರ್ಸೆಂಟ್ ಕಡಿಮೆ ಆದರೂ ಕೂಡ ನೈಂಟಿ ಪರ್ಸೆಂಟ್ ನಮ್ಮ ಬಾಡಿಗೆ ಸಿಗುತ್ತಲ್ವ. ಸೊ ಆ ರೀತಿ ಅಂದ್ಕೊಂಡು ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಹೊತ್ತು ನಂಗೆ ಸ್ಟ್ರೆಸ್ ತೊಗೊಳಕ್ಕೆ ಇಷ್ಟ ಇಲ್ಲ. ಮೇನಾಗಿ ನನಗೆ ಚಿಕ್ಕ ಮಗಳಿದ್ದಾಳೆ, ನನ್ನ ಟೆನ್ಷನು ನಂದು ಅಲ್ಲ, ನನ್ನ ಡಿಸ್ಟೆನ್ಸು ಅಲ್ಲ, ನಮ್ಮ ಹಸ್ಬೆಂಡು ಅಲ್ಲ, ನನ್ನ ದೊಡ್ಡ ಮಗಳು ಅಲ್ಲ. ನನ್ನ ಮೇನ್ ಟೆನ್ಷನ್ ಬಂದು ನನ್ನ ಚಿಕ್ಕ ಮಗಳು. ಅವಳಿಗೆ ನಾನು ಮ್ಯಾನೇಜ್ ಮಾಡ್ಕೋಬೇಕು, ಅವಳಿಗೆ ಎಬ್ಬಿಸೋದು, ಅವ್ರಿಗೆ ಕರಿತಾನೇ ಇರಬೇಕು, ಒಂದು ಇಪ್ಪತ್ತು ಸತಿ ನಾನು ಕರಿಬೇಕು. ಈಗ ಅದು ಒಂದು ದೊಡ್ಡ ಡ್ರಾಬ್ಯಾಕ್ ಏನು ಗೊತ್ತಾ, ಹೊಸ ಮನೇಲಿ ನಾನು ಕೆಳಗಡೆ ಅಡುಗೆ ಮಾಡ್ತಾ ಇರ್ತೀನಿ, ಬೆಳಗ್ಗೆ ಮೇಲೆ ಅವ್ರ ರೂಮ್ಸ್, ಕಿಡ್ಸ್ ರೂಮು ಮೇಲೆ ಕರಿತಾನೇ ಇರಬೇಕು. ಆಯಿತಾ, ಅಯ್ಯೋ ಆರು ಇಪ್ಪತ್ತಾಯಿತು, ಆರೂವರೆ ಆಯಿತು, ಆರು ಮುಕ್ಕಾಲಾಯಿತು, ಕರಿತಾನೇ ಇರಬೇಕು. ಇಲ್ಲ ನಾನು ಕರಿತಾ ಇರ್ತೀನಿ, ಇಲ್ಲ ನಮ್ಮ ಹಸ್ಬೆಂಡ್ ಕರಿತಾ ಇರ್ತಾರೆ. ಏಳು ಕಾಲಷ್ಟೊತ್ತಿಗೆ ನಾಲ್ಕು ಜನ ಮನೆ ಬಿಟ್ಬಿಡ್ಬೇಕು, ಎನಿ ಕೇಸಲ್ಲಿ ನಾ ಬಿಟ್ಬಿಡ್ಬೇಕು. ಇಲ್ಲ ಅಂದರೆ ಟ್ರಾಫಿಕ್ ಜಾಸ್ತಿ ಆಗುತ್ತೆ, ಒನ್ ಅವರ್ ಆಗಿಬಿಡುತ್ತೆ ಕಾಲೇಜ್ ರೀಚ್ ಆಗೋದು. ಸೊ ಈ ರೀತಿ ಎಲ್ಲ ಕನ್ಸ್ಟ್ರೇನ್ಸ್ ಇರುತ್ತೆ ಅಲ್ವಾ, ಅದನ್ನೆಲ್ಲ ಮ್ಯಾನೇಜ್ ಮಾಡ್ಕೋಬೇಕು ಅಂದರೆ ಯಾವ ಲೆವೆಲ್ಗೆ ನಾನು ಯೋಚನೆ ಮಾಡಬೇಕು, ಯೋಚನೆ ಮಾಡಿ ನೀವೇ. ಅಂದರೆ ನನಗೆ ಹಳೆ ಮನೇಲಿದ್ದಾಗ ನೀವು ನಂಬಲ್ಲ, ಅಷ್ಟು ಭಯ ಆಗ್ತಿತ್ತು, ಹೇಗಪ್ಪ ಡಿಸ್ಟೆನ್ಸ್ ಮ್ಯಾನೇಜ್ ಮಾಡ್ತೀನಿ, ಹೆಂಗೆ ಹೋಗ್ತೀನೋ ಹೆಂಗೆ ಬರ್ತೀನೋ ಅಂತ. ಬಟ್ ಮೂರೇ ದಿನ, ಫಸ್ಟ್ ಡೇನೂ ಸ್ಟ್ರೇನ್ ಆಯಿತು ನನಗೆ. ಫಸ್ಟ್ ಡೇನೂ ಒಂಥರ ಅಯ್ಯೋ ಇದೇನು ಇಷ್ಟು ದೂರ ಇದೆ, ಎಷ್ಟು ಗಾಡಿ ಓಡಿಸಿದ್ರೂ ಸಿಗ್ತಾನೆ ಇಲ್ವಲ್ಲ ಮನೆ ಅಂತ ಅನಿಸ್ತಾಯಿತ್ತು. ಬಟ್ ಓಡಿಸ್ತಾ ಓಡಿಸ್ತಾ ಆಮೇಲೆ ಸೆಕೆಂಡ್ ಡೇ ಥರ್ಡ್ ಡೇ ಎಲ್ಲ ಅಡ್ಜಸ್ಟ್ ಆಗೋಯ್ತು. ಇನ್ಫ್ಯಾಕ್ಟ್ ಹಸ್ಬೆಂಡ್ ಹೇಳ್ತಿದ್ರು, ನಿನಗೆ ಡೈಲಿ ಓಡಿಸ್ತಾ ಇದ್ದರೆ, ಟ್ರಾವೆಲ್ ಮಾಡ್ತಾಯಿದ್ರೆ ಏನೂ ಡಿಸ್ಟೆನ್ಸ್ ಗೊತ್ತಾಗಲ್ಲ, ಬಟ್ TIME MANAGEMENT ಅನ್ನೋದು ಕರೆಕ್ಟಾಗಿ ಮಾಡಬೇಕು ಅಂತ ಹೇಳ್ತಿದ್ರು. ಬಟ್ ನನಗೆ ಅದು ಅನುಭವ ಆಯಿತು ಡೆಫಿನೆಟ್ಲಿ. ಈಗ ಎರಡು ಮೂರು ದಿನ ಓಡಾಡಿದ ತಕ್ಷಣ ನನಗೆ ಗೊತ್ತಾಯಿತು, ಹೌದು ಈ ಥರ ಎಲ್ಲ ಎದ್ದು ಈ ಥರ ಎಲ್ಲ TIME MANAGEMENT ಮಾಡಿಕೊಂಡು ನೀಟಾಗಿ ಎಲ್ಲ ಪ್ಯಾಕ್ ಮಾಡ್ಕೊಂಡು, ಈವನ್ ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯಗಳನ್ನೂ ತುಂಬ ಇದು ಮಾಡ್ತಿದ್ದೆ. ಈಗ ಬಾಕ್ಸ್ ಕಟ್ಟೋದಿರ್ಬೋದು, ಅದನ್ನೆಲ್ಲ ಹೇಗೆ ಪ್ಲ್ಯಾನ್ ಮಾಡ್ಕೊಳ್ಳೋದು, ಎಲ್ಲ ನೀಟಾಗಿ ಆಗಾಗ್ಗೆ ರೆಡಿ ಮಾಡಿಟ್ಕೊಳ್ಳೋದು, ನೈಟೇ ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಈ ಥರದ್ದೆಲ್ಲ ಚಿಕ್ಕ ಪುಟ್ಟ ಅನಿಸುತ್ತೆ ನಮಗೆ, ಬಟ್ ಅದೇನೇ ತುಂಬ ಹೆಲ್ಪ್ ಆಗುತ್ತೆ. ಆ ಥರ ಎಲ್ಲ ಪ್ಲ್ಯಾನಿಂಗ್ ಮಾಡಿಕೊಂಡು ಈಗೆಲ್ಲ ಹೋಗ್ತಾ ಇದೆ, ಎಲ್ಲ ಆರಾಮಾಗಿ ಆಗ್ತಾಯಿದೆ ದೇವ್ರ ದಯೆಯಿಂದ. ಮಾತ್ರ ಈಗ ನೋಡಿ, ಆರಾಮಾಗಿ ಮನೆ ಬಿಟ್ಟರೆ ನಿಧಾನಕ್ಕೆ ಹೋಗಿ ರೀಚ್ ಆಗ್ತೀವಿ. ಟೆನ್ಷನಲ್ಲಿ ಸ್ಟ್ರೆಸ್ಸಲ್ಲಿ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗ್ತೀವಿ ಅಂದರೆ ತುಂಬ ಕಷ್ಟ ಆಗುತ್ತೆ. ಆಮೇಲೆ ಒಂಥರ ಸ್ಟ್ರೆಸ್ಸು ಆಗುತ್ತೆ. ಆ ಸ್ಟ್ರೆಸ್ಸಲ್ಲಿ ಜೋರಾಗಿ ಗಾಡ್ಸಿ ಗಾಡಿ ಓಡಿಸೋದು, ಏನೋ ಒಂದು ಅಪಘಾತ ಆಗೋದು, <laughs> ನನಗೆ ಆಕ್ಸಿಡೆಂಟ್ ಅಂತ ಹೇಳೋಕ್ಕೂ ಇದೇನೆ. ಸೊ ಆ ಥರ ಇದೆಲ್ಲ ಆಗೋದು, ಅವೆಲ್ಲ ಇಷ್ಟ ಆಗಲ್ಲ. ಮಕ್ಕಳು ಬೇರೆ ಇರ್ತಾರೆ, ಅದಕ್ಕೇ ಒಂದು ಕೆಲಸ ಕಡಿಮೆ ಮಾಡಿ ಬಂದರೂ ಪರವಾಗಿಲ್ಲ, ಆದಷ್ಟು ನಿಧಾನಕ್ಕೆ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಏನೇನಾಗುತ್ತೆ ಅಂತ.
ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ TIME MANAGEMENT ಬಗ್ಗೆ. ಟ್ವೆಂಟಿ ಫೋರ್ ಅವರ್ಸ್ನ ಫೈವ್ ಎಮ್ ಮೂಲಕ ಯಾವ ರೀತಿ TIME MANAGEMENT ಮಾಡ್ಕೊಳ್ಳೋದು, ಪ್ರೊಡಕ್ಟಿವ್ ಡೇನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳ್ಕೊಟ್ಟಿದ್ದೀನಿ. ಜೊತೆಗೆ ನಮ್ಮ ಗೃಹಪ್ರವೇಶದ ಹಿಂದಿನ ಹಿಂದಿನ ದಿನ ಯಾವ ರೀತಿ ಎಲ್ಲ ಮ್ಯಾನೇಜ್ ಮಾಡ್ಕೊಂಡ್ವಿ ಅಂತ ತೋರಿಸ್ತಾ ಇದ್ದೀನಿ. ಇನ್ಫ್ಯಾಕ್ಟ್ ಗೃಹಪ್ರವೇಶ ಅಂತ ಅಂದ್ಕೊಂಡಿದ್ದ ಅನ್ಕೋತೀವಲ್ವ, ಅವತ್ತಿನ ಹಿಂದಿನ ರಾತ್ರಿವರೆಗೂ ಕೆಲಸ ಇರುತ್ತೆ. ಅದು ಮಾಡು, ಇದು ಮಾಡು, ಇದು ಎಷ್ಟು ಮಾಡಿದ್ರೂ ಏನೋ ಒಂದು ಬಾಕಿ ಇದ್ದೇ ಇದೆ ಅಂತ ಅನಿಸ್ತಾ ಇರುತ್ತೆ. ಈಗ ಗೃಹಪ್ರವೇಶ ಎಲ್ಲ ಆಗಿದೆ, ಈಗ ಜೋಡಿಸ್ಕೊಳ್ಳೋದು. ಈಗ ಬರೋ ಸ್ಯಾಟರ್ಡೇ ಸಂಡೇ ಶಿಫ್ಟಿಂಗು ಮೇಜರ್. ಚಿಕ್ಕ ಪುಟ್ಟದೆಲ್ಲ ಕಾರಲ್ಲಿ ಶಿಫ್ಟ್ ಮಾಡ್ತಾಯಿದ್ದೀವಿ. ದೊಡ್ಡದೆಲ್ಲನೂ ಈಗ ಲಾರಿನೋ ಓಪನ್ ಟ್ರಕ್ಕೋ, ಮಂಚ, ಫ್ರಿಜ್ಜು, ವಾಷಿಂಗ್ ಮಿಷಿನು ಅದನ್ನೆಲ್ಲ ಪ್ಲ್ಯಾನ್ ಮಾಡ್ಕೋಬೇಕಲ್ಲ. ಸೊ ಓಪನ್ ಟ್ರಕ್ಕಲ್ಲಿ ಅದನ್ನೆಲ್ಲ ಪ್ಲ್ಯಾನ್ ಮಾಡ್ಕೋತಾ ಇದ್ದೀವಿ. ನೋಡೋಣ, ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಮಗೆ ಒಂಥರ ಮೆಮೊರಿ, ನಿಮಗೂ ಒಂಥರ ಇಂಟ್ರೆಸ್ಟಿಂಗ್ ಥರನೇ ಅನಿಸುತ್ತೆ. ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿದ್ದೀರಾ ಪ್ರೀವಿಯಸ್ ವ್ಲಾಗ್ಗೆ. Thank you so much. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ತೆ.